ನಮಸ್ಕಾರ ವೀಕ್ಷಕರೇ, star 74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಧಾರವಾಡ ನಗರದಲ್ಲಿಂದು ISmail Tamatgar ಮತ್ತು ಬೆಂಬಲಿಗರಿಂದ ಉಪನಗರ ಪೊಲೀಸ್ ಠಾಣೆಗೆ ಮುತ್ತಿಗೆ. ಇಂದು ನಗರದಲ್ಲಿ ISmail Tamatgar ಆಪ್ತ ರಾಜೇಸಾಬ್ ಅಲ್ಗೂರ್ ಎಂಬುವರನ್ನು ಪೊಲೀಸರು ವಶಕ್ಕೆ ಪಡೆದಿರುವುದನ್ನು ವಿರೋಧಿಸಿ ಉಪನಗರ ಪೊಲೀಸ್ ಠಾಣೆಗೆ ಮುತ್ತಿಗೆಯನ್ನು ಹಾಕಲಾಗಿತ್ತು. ಮೊನ್ನೆ ನಡೆದ ಕೆಎಂಎಫ್ ಅಧ್ಯಕ್ಷ ಚುನಾವಣೆಯಲ್ಲಿ ಶಾಸಕ ವಿನಯ್ ಕುಲಕರ್ಣಿ ಅವರ ಪತ್ನಿ ಶಿವಲೀಲಾ ಕುಲಕರ್ಣಿ ಅವರು ಪರಾಭವಗೊಂಡಿದ್ದರು. ಈ ಹಿನ್ನೆಲೆಯಲ್ಲಿ ರಾಜೇಸಾಬ್ ಅಲ್ಗೂರ್ ಎಂಬುವರು ಶಾಸಕ ವಿನಯ್ ಕುಲಕರ್ಣಿಯವರ ನಿವಾಸದ ಎದುರುಗಡೆ ಪಟಾಕಿ ಹಾರಿಸಿದ ಹಿನ್ನೆಲೆಯಲ್ಲಿ ರಾಜೇಸಾಬ್ ಅಲ್ಗೂರನನ್ನು ಪೊಲೀಸರು ವಶಕ್ಕೆ ಪಡೆದಿದ್ದರು. ಸಾರ್ವಜನಿಕ ದೂರಿನನ್ವಯ ರಾಜೇಸಾಬ್ ಅಲ್ಗೂರ್ನನ್ನು ಉಪನಗರ ಪೊಲೀಸರು ವಶಕ್ಕೆ ಪಡೆದಿರುವುದನ್ನು ವಿರೋಧಿಸಿ ರಾಜೇಸಾಬ್ ಅಲ್ಗೂರ್ ಎಂಬುವರನ್ನು ಬಿಡುಗಡೆ ಮಾಡಬೇಕೆಂದು ಒತ್ತಾಯಿಸಲಾಯಿತು. ISmail Tamatgar ಮಾತನಾಡಿ, ಪಟಾಕಿ ಹಾರಿಸಿದರೆ ಏನು ತಪ್ಪಾಯಿತು ಎಂದು ಪ್ರಶ್ನೆ ಮಾಡಿದರು.
ನೋಡಿ ಹೇಳಿದ್ವಿ, ನಿನ್ ಜೀವನಕ್ಕೆ ಏನು ಮಾಡ್ಕೋಬೇಡಪ್ಪ, ಅವರು ಎನ್ಕ್ವೈರಿ ಮಾಡಕ್ಕೆ ಕರ್ದಾರಂತ ಹೇಳಿದ್ವಿ. ಈಗ ಎನ್ಕ್ವೈರಿ ಮಾಡಿ ಬಿಡ್ತೇನೆ ಅಂತ ಹೇಳ್ಯಾರ ಅವ್ರು. ಆಮೇಲೆ ಅವ್ರು ಯಾವ ರೂಪ FIR ಮಾಡ್ತಾರೋ, ಆಮೇಲೆ ಅವ್ರು ಏನು ಮಾಡ್ತಾರೋ ಅದು ಮುಂದೆ ನೋಡ್ಕೊಂಡು ನಾವು ವಿಚಾರ ಮಾಡ್ತೇವೆ. ಎಷ್ಟು ಮಂದಿ ಪಟಾಕ್ಷಿ ಹಾರಿಸ್ತಾರೆ? 12 ಗಂಟೆಗೆ ಬರ್ತ್ಡೇ ಆದ್ಮೇಲೆ ಡಬ್ ಡಬ್ ನಮ್ಮ ಮನೆ ಮುಂದೆ ಕೇಳ್ತಾರ.
ಇಲ್ಲ, ಈಗ ಅದೇನಂದ್ರೆ ಅಲ್ಲಿ ಹೋಗಿ
ಪ್ರತಿ ವರ್ಷ ಮೂರು ಸಲ ನಮ್ಮ ಮನೆ ಮುಂದೆ ಹಾರಿಸ್ತಂದ. ಏನ್ ಅವ್ರವ್ರು ಖುಷಿ ಮಾಡ್ತಿದ್ರ ಬಿಡ ಬಿಟ್ಬಿಡ್ತೇವೆ ನಾವು, ಭಾಳ ತಲೆ ಕೆಡಿಸ್ಕೊಳಂಗಿಲ್ಲ. ರಾಜಕಾರಣ ಒಳಗೆ ಪಟಾಕಿ ಹಾರಿಸೋದು ಇದು ಮಾಡೋದು ಸಹಜ, ಇದೇನು ನಮ್ಗೇನು ಹೊಸದಿಲ್ಲ ಇದು. ಅದಕ್ಕೆ ಸೀರಿಯಸ್ ಆಗಿ ನೀವು ಅರೆಸ್ಟ್ ಮಾಡ್ತೀರ ಅಂದ್ಮೇಲೆ ನಮ್ ಸ್ವಲ್ಪ ದುಃಖ ಆಗ್ತದೆ. ಈಗ ನಮ್ಮ ಮನೆ ಮುಂದೆ ವಿಡಿಯೋ ಮಾಡಿ ಕಳಿಸ್ಲಿ, ಎಷ್ಟು ಸಲ ಹಾರಿಸ್ತಾರೆ. ರಾಜಕಾರಣ ಸಹಜ ಅದು, ಆರಿಸೋದು ಅವ್ರು ಆರಿಸೋದು ನಾವು ಆರಿಸೋದು, ಅದೇನು ಭಾಳ ಇದು ವಿಷಯ ಇಲ್ಲ, ದೊಡ್ಡ ವಿಷಯ ಇಲ್ಲ. ಇದಕ್ಕೆ ಈಗೋ ತಗೊಂಡ್ರಿ ಅಂದ್ಮೇಲೆ ನಾವು ಆರಿಸ್ಬಿಡ್ತೀವಿ ಈಗ. ಅವಾಗ ಏನ್ ಮಾಡ್ತಾರ ಅವರು? ಅವ್ನು ನಮಗೂ ದೋಷ ಶಂಕರ್ ಮಗು, ಈಗ ನಾವು ನಿಂದ ಆರಿಸ್ಬಿಡ್ತೀವಿ.
ಎಷ್ಟು ಮಂದಿ ಕರ್ಕೊಂಡ್ ಬಂದಾರ ಸರ್?
ಒಬ್ರೊಬ್ರು ಹಿಡ್ಕೊಂಡ್ ಬಂದಾರ, ಶಾಂಪಲ್ ಹಿಡ್ಕೊಂಡ್ ಬಂದಾರ.
ಲೋಗೋ ತಗೋತೀರಲ್ಪ?
ಆ ಸಣ್ಣ ವಿಷಯಗಳು ಇತ್ತ ದೊಡ್ಡದು ಮಾಡಿ ಮಾಡಿ ಮಾಡಿ.
ಖಾಕಿನೂ ಹಾಕೋತಿಲ್ಲ ಅವ್ರು ಪೊಲೀಸರ ಅಂತ. ಇಲ್ಲ ಸರ್, ಖಾಕಿನೂ ಹಾಕೋತಿಲ್ಲ ಅವ್ರು ಪೊಲೀಸರ ನಮ್ಗೆ.
ಇಲೆಕ್ಷನ್ ಪರಿಣಾಮ ಆದ್ಮೇಲೆ ನಮ್ಮ ಒಬ್ಬ Anjuman MC member, Idgah committee vice chairman Rajesh ಬಲ್ಗೂರಿನ ಪಟಾಕ್ಷಿ ಹಾರಿಸಿದಾನಂತೇಳಿ ಬೆಳಿಗ್ಗೆ 7:30ಗೆ ಒಂದು ಪೊಲೀಸರು ಬಂದು ಮನೆಯಿಂದ ಒಂದು ಯಾರು ರೌಡಿ ಶೀಟರ್, ಅವನ ಮೇಲೆ ಒಂದು ಕೇಸ್ ಇಲ್ಲ, ಒಂದು ಯಾವ ಬ್ಲ್ಯಾಕ್ ಡಾಟ್ ಇಲ್ಲ, ಒಂದು ರೌಡಿ ಶೀಟರ್ ಮಾಡ್ದಂಗೆ ಮಾಡಿ ಹಿಡ್ಕೊಂಡು ಬಂದಿದ್ರು. ಎಲ್ಲರೂ ಮನೆಯಲ್ಲಿ ಏನಾಗಿತ್ತು, ಏನು ಮಾಡ್ಯಾನು, ಮೊದಲ CBIದವ್ರು ಅಡ್ಡಾಡಕತ್ತಾರ, ಏನು CBI case ಏನು ಅಂತ ಟೆನ್ಷನ್ ತೊಗೊಂಡಿದ್ರು. ಅದ ಬಂದು ಇಲ್ಲಿ ಎನ್ಕ್ವೈರಿ ಮಾಡಿದ್ವಿ. ಏನ ಪಟಾಕ್ಷಿ ಹಾರಿಸಿದ ಅಂತಂದ್ರು. ನಾವು ಪಟಾಕ್ಷಿ ಹಾರಿಸೋದು ಏನು ಗೈರ್ ಕಾನೂನು ಇದೆ, ಪಟಾಕ್ಷಿ ಹಾರಿಸ್ಬಾರ್ದು ಅಂತ ಎಲ್ಲಿ ಕಾನೂನು ಅಂತ ಕೇಳಿದ್ವಿ. ಅದೇನೋ ಪಟಾಕ್ಷಿ ಏನೋ ಈ ರೌಂಡ್ ಹೊಡೆದೇನೋ ಹೊಡೆಸಿದ ಅಂತ ಅದ ತಪ್ಪಂತ, ತಮ್ಮ ಜೀವಕ್ಕೆ ಏನೋ ಆಗೈತೆ ಅಂತ ಹೇಳಿ ಅದರ ಬಗ್ಗೆ ಒಂದು ಕರೆಸಿ ಎನ್ಕ್ವೈರಿ ಮಾಡಿ ಕರ್ದಾನ ಅಂತ ಹೇಳಿದ್ರು. ಅದಕ್ಕೆ ನಾವು ಕೇಳಿ ಈಗೇನಿಲ್ಲ, ಅದು ಎನ್ಕ್ವೈರಿ ಮಾಡಿ ಕಳಿಸ್ತೀವಿ ಅಂತ ಹೇಳಿದ್ರು. ಅದಕ್ಕೆ ನಾವು ಬಂದ್ವಿ.
ಸರ್, ಈಗ ಒಂದು ಬಿಟ್ಟಾರ ಈಗ ಅವನಿಗೆ?
ಈಗ ಇನ್ನೊಂದು ಸದ್ಯ ಎನ್ಕ್ವೈರಿ ಮಾಡಿಬಿಡ್ತಾರೆ.
ಒಂದು FIR ಏನು ಮಾಡಿದಾರ ಅಥವಾ?
ಅದು FIR ಮಾಡಿದ್ಮೇಲೆ ಅದು ನೋಡ್ತೀವಿ. FIR ಏನು ಮಾಡ್ತಾರೋ ನಮಗೇನು ಗೊತ್ತಿಲ್ಲ. ಆದ್ರೆ ಪಟಾಕ್ಷಿ ಹಾರಿಸೋದು ಇಷ್ಟು ಗೈರ್ ಕಾನೂನು ಐತಂತ ನಮಗೂ ಈಗ ಗೊತ್ತಾಗೈತಿ. ಇನ್ನು ಮುಂದೆ ಎಲ್ಲೆಲ್ಲಿ ಪಟಾಕ್ಷಿ ಹಾರಿಸ್ತಾರಲ್ಲ ಅದ್ರ ಮೇಲೆ ನಮ್ಮದು ಕಣ್ಣಿರ್ತೈತಿ.